ನಮ್ಮ ಹೆಸರು ಅಣಜಿ ಪುನೀತ್ ಅಂತ. ಈ ಕುರಿ ಬಂದು ಸೈಕ್ ಮಾರಿ. ನಮ್ಮ ಹುಡ್ರು ಇವರೆಲ್ಲ, ಚೌಡೇಶ್ ಅಂತ, ಪವನ್ ಅಂತ, ಅವರೆಲ್ಲ ಬಂದಿಲ್ಲ, ದಾವಣಗೆರೆಯಲ್ಲಿದ್ದಾರೆ. ಇವನ ಹೆಸರು ವಿಕಾಸ್ ಅಂತ, ಇವನ ಹೆಸರು ರಾಕೇಶಿ. ಈ ಗ್ರೂಪಿಂದ ನಮ್ಮ ಹುಡ್ರು. ಇದು ಸೈಕ್ ಮಾರಿ ಅಂತ ಈ ಕುರಿ ಹೆಸರೇ. ಈ ಕುರಿ ಸಲುವಾಗಿ ಒಂದು ಕಣ ಇಡಕ್ಕಂತ ಮಾಡಿದ್ವಿ. ಯಾಕಂದರೆ ಈ ಕಣ ನಡಿಬೇಕಂತ ಒಂದು ಆಸೆ ಈ ಕುರಿದು. ಹಂಗಾಗಿ ಈ ಕುರಿ ಹೆಸರಾಗ್ಬೇಕನ್ನೋದು ನಮಗೆ ಭಾಳ ಆಸೆ. ಹಂಗಾಗಿ ಈ ಕುರಿ ಸಲುವಾಗಿ ಒಂದು ಕಣ ಇಟ್ಟೇವಿ. ಈ
ಅಂದಾಗ ಬಹುಮಾನ ಯಾವ ಥರ ಕೊಡಕ್ಕೆ ಕುಂತೀರಣ್ಣ?
ದುರ್ಗಾದೇವಿ ಅಲಿಯಾಸ್ ಸೈಕ್ ಮಾರಿ ಗ್ರೂಪಿಂದ ನಡೀತಿರೋ ಕಣ ಇದು. ಪ್ರೈಸ್ ಬಂದ್ಬಿಟ್ಟು ಮರಿ ಕುರಿಗೆ ಹೋಮ್ ಥಿಯೇಟ್ರ್ ಇಟ್ಟಿವಿ ಫಸ್ಟು, ಸೆಕೆಂಡು ಫ್ಯಾನ್ ಇಟ್ಟಿವಿ, ಮತ್ತು ಎರಡಲ್ಲಲ್ಲಿ ಸೈಕಲ್ ಇಟ್ಟಿವಿ ಫಸ್ಟು, ಆಮೇಲೆ ಹೋಮ್ ಥಿಯೇಟ್ರ್ ಇಟ್ಟಿವಿ ಸೆಕೆಂಡು. ಆಮೇಲೆ ನಾಲ್ಕಲ್ಲಲ್ಲಿ ಬಂದುಬಿಟ್ಟು 15,000 ಇಟ್ಟಿವಿ, ಸೆಕೆಂಡ್ ಪ್ರೈಸ್ 7,000 ಇಟ್ಟಿವಿ. ಆಮೇಲೆ ಎಂಟಲ್ಲಿ ಬಂದುಬಿಟ್ಟು ಬೈಕ್ ಇಟ್ಟಿವಿ HF, second prize 15,000 ಇಟ್ಟಿವಿ. ಮತ್ತು ಬಂದ್ಬಿಟ್ಟು ಆರಲ್ಲಿ ಇಟ್ಟಿದ್ದಿಲ್ಲ, ನಾವೆಲ್ಲ ಇಟ್ಟಿವಿ. ನಾವು ಭಾಳ ಜನ ಕೇಳ್ಕೊಳಕ್ಕೋಸ್ಕರ ಇಟ್ಟಿವಿ. ಒಂದು 10 ಜನ ಮಾಡಿದ್ದಾರೆ, ಅಣ್ಣ ಮಾಡಿರಿ ಮಾಡಿರಿ, ಆರಲ್ನಾಗ ಎಲ್ಲಿ ಹೋಗ್ಬೇಕಂತ. ಹಂಗಾಗಿ ಆರಲ್ಲಿ ಇಟ್ಟಿವಿ. ಏನಾರ ಆಗಲಿ ಆರಲ್ಲಿ ಇಡ್ಬೇಕಂತ ನಮ್ಮ ತಲೆ ಬಂತು, ಇಟ್ವಿ. 20,000 ಇಟ್ಟಿವಿ ಬಹುಮಾನ ಫಸ್ಟ್, ಸೆಕೆಂಡ್ 10,000 ಇಟ್ಟಿವಿ. ಇನ್ನೇನು ಬಹುಮಾನ ಬಂದುಬಿಟ್ಟು ತರ್ಡು ಫೋರ್ತಿಗೆ ಎಂಟಲ್ಲದ ಮರಿಕುರಿನೂ ಎಲ್ಲ ಸೇಮ್ ಬಹುಮಾನ ಸೇಮೇ, ಎಲ್ಲ ಒಂದೇ ಶೀಲ್ಡ್ಗಳು ಕೊಡ್ತಾವಣ್ಣ. ಅದ್ರಾಗೆ ಸಣ್ಣ ದೊಡ್ಡ ಅನ್ನೋದು ಏನಿಲ್ಲ, ಎಲ್ಲ ಸೇಮೇ ಇರ್ತವೆ. ಹಂಗಾಗಿ ಅಷ್ಟು ಪ್ರೈಸ್ ಸೇಮೇ ಅಣ್ಣ. ಪ್ರೈಸ್ ಮಾತ್ರ ಇವು ತರ್ಡು ಫೋರ್ತ್.
ನಿಮ್ಮ ಕಣದಾಗ ಕಣ ಚಾಲು ಮಾಡ್ತಿರಲ್ಲ, ಎಷ್ಟು ಗಂಟೆಗೆ ಕಣ ಚಾಲು ಮಾಡ್ಬೇಕು?
10 ಇಲ್ಲ 10:30 ಸ್ಟಾರ್ಟ್ ಮಾಡಿಬಿಡ್ತೇವೆ. ಯಾಕಂದರೆ ನಾವು ಪರ್ಮಿಷನ್ ತಗೊಂಡ್ರದ್ದು 2 ದಿನ ತಂದೇವಿ. ಅದು ನೈಟ್ ಯಾವತ್ತೂ ನಡೆಸೋಕ್ಕಾಗಲ್ಲ. ಹಂಗಾಗಿ ಒಂದಿಟ್ಟು ಲೈಟ್ ವ್ಯವಸ್ಥೆ ಇರಲ್ಲ. ಹಂಗಾಗಿ ಗಾಡ ಚಾಲೂ ಮಾಡ್ತಾನೆ. ಎಷ್ಟಾರ ಬರಲಿ ಅವ್ರಿಗೆ ಪ್ರೈಸ್ ಮಾತ್ರ ಮಿಸ್ ಮಾಡೋಲ್ಲ. ಎಷ್ಟಾರ ಕುರಿ ಸೇರಲಿ ಪ್ರೈಸ್ ಮಾತ್ರ ಮಿಸ್ ಮಾಡಲ್ಲ. ಎಲ್ಲ ಇದು ಮಾಡ್ತೀವಿ, ಗಾಡ ಚಾಲೂ ಮಾಡ್ತೇವೆ. 10, 10:30 ಸ್ಟಾರ್ಟ್ ಮಾಡಿರ್ತೇವೆ.
ಕಣದಾಗ ಗಾಡಿ ಹೊಡೆದಿದ್ದ ಮರಿಗೆ ಅವಕಾಶ ಐತಲ್ಲ ಅಣ್ಣ?
ಅಣ್ಣ, ಗಾಡಿ ಓಡೋದು ಮರಿಗೆಲ್ಲ ಅವಕಾಶ ಐತೆ. ಅದು ಎಷ್ಟು ಕಣ ಆದರೂ ಅವಕಾಶ ಐತೆ. ಯಾಕಂದರೆ ಒಂದು ಕಣ ಆಗಿ ಇನ್ನೊಂದು ಕಣದಾಗ ಆಡ್ತಾವಲ್ಲ ಡೌಟು. ಒಂದು ಕುರಿಗೆ ಒಂದು ಕುರಿ ಒಡೆಯವು ಇದ್ದೇ ಇರ್ತಾವೆ, ಏನೂ ಮಾಡೋಕ್ಕಾಗಲ್ಲ. ಅವರು ಈಗ ನಾವು ಹಂಗೆ ರೂಲ್ಸ್ ಮಾಡ್ಕ್ಯಂತ ಹೋದರೆ ಅದು ಕುರಿ ಹುಡ್ಡಿ ಆಗಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಆಡ್ಸ್ಕೊಂಡ್ ಆಕೈತಿ. ಎಷ್ಟು ಕಣನಾರ ಆಗಿರಲಿ, ಎಷ್ಟು ಬೈಕಾರ ಹೊಡೆದಿರಲಿ, ದಿನ ಒಂದು ಬೈಕ್ ಹೊಡಿಲಿ, ಅದಕ್ಕೆ ಅವಕಾಶ ಐತಿ. ಒಂದಲ್ಲ ಒಂದಿನ ಓಡೋಗವು, ಒಂದಿನ ಗೆಲ್ತಾವು. ಅವಕ್ಕೆ ಯಾರು ಏನೂ ಮಾಡೋಕೆ ಬರಲ್ಲ. ಬಾಯಿಲ್ಲದ ಕುರಿ ಅವು ಆಡೇ ಆಡ್ತವೆ. ಒಂದಿನ ಆಡ್ತಾವೆ, ಒಂದಿನ ಓಡೋಕ್ಕವು. ಹಂಗಾಗಿ ಎಲ್ಲ ಅವಕಾಶನೂ ಕೊಡ್ತೀವಣ್ಣ. ವಿಲಾಯ್ತಿ ಮಾತ್ರ ಅವಕಾಶ ಇಲ್ಲ ಅಣ್ಣ. ರಾಂಪುರಿ ವಿಲಾಯ್ತಿ ಅವಕಾಶ ಇಲ್ಲ. ಯಾಕಂದರೆ ಅಲ್ಲಾಗ ಭಾಳ ನಿಂತಿರ್ತಾವಂತ ಜವಾರಿ ಮರಿಗೆ ಕುರಿ ಜವಾರಿ ಮರಿ ತಡೆಯಲ್ಲ ಅವು ಆಡಿದರೆ. ಹಂಗಾಗಿ ಆ ಕುರಿಗೆ ಅವಕಾಶ ಇಲ್ಲ. ನಮ್ಮ ಕರ್ನಾಟಕದ ಮರಿಗಳಿಗೆ ಎಲ್ಲವಕ್ಕೂ ಅವಕಾಶ ಐತಣ್ಣ. ಅವಕ್ಕೆ ಅವಕ್ಕಾದರೆ ಒಂದೇ ಇದಿರುತ್ತೆ ಅವು. ಯಾಕಂದ್ರೆ ಅಲ್ಲಾಗ ಭಾಳ ನಿಂತು ಕಣಾಗಿ.
ಎರಡಲ್ಲಾಗ ಆಡೋಕಾರ ಮರಿ ಕುರಿಯಾಗ ಆಡ್ತಿರ್ತಾವೆ, ನಾಲ್ಕಲ್ಲಿ ಆರಲ್ಲಿ ಆಡೋಕಾರ ಎಂಟಲ್ಲಾಗ ಇರ್ತಾವೆ. ಅಂಥ ವಯಸ್ಸಿನ ಕುರಿಗಳು ತಡೆಯಲ್ಲ ನಮ್ಮ ಜವಾರಿ ಮರಿಗಳು. ಹಂಗಾಗಿ ಇಲಾತಿ ಮರಿಗೆ ಅವಕಾಶ ಇಲ್ಲ ನೋಡಣ್ಣ.
ಅಣ್ಣ, ನಿಮ್ಮ ಕಣದಾಗ ಫಸ್ಟ್ ಆಗಿದ್ದ ಮರಿಗೆ ಬೈಕ್ ಕೊಡ್ತೀರಾ, ದುಡ್ಡು ಕೊಡ್ತೀರಾ?
ಈಗ ಒಬ್ಬೊಬ್ಬರು ಬೈಕ್ ಹೊಡೆದಾಗೆ ಒಬ್ರು ಯಾವತ್ತೂ ಹೊಡೆದಿಲ್ಲ, ಬೈಕ್ ಬೇಕಂತಾರೆ. ಒಬ್ಬರು ಬೈಕು ಮೇಲೆ ಮೇಲೆ ಹೊಡೆದಿರ್ತಾರೆ, ಅವ್ರಿಗೆ ಬೈಕ್ ಬೇಡ, ಒಂದು ಸ್ವಲ್ಪ ದೊಡ್ಡ ಗಾಡಿ ತಗೋಬೋದು, ಇಲ್ಲಾಂದ್ರೆ ಅಮೌಂಟಿಂದ ಅವಶ್ಯಕತೆ ಇರುತ್ತೆ, ಹಂಗಾಗಿ ಅಮೌಂಟ್ ಇಸ್ಕೊಬೋದು. ಅಮೌಂಟು ಬೇಕಾದ್ರೆ ಅಮೌಂಟ್ ಕೊಡ್ತೀವಿ, ಗಾಡಿ ಬೇಕಾದ್ರೆ ಗಾಡಿ ಕೊಡ್ತೀವಿ. ಅವ್ರಿಗೆ ಅನುಕೂಲ, ಯಾಕಂದ್ರೆ ಕುರಿ ಫಸ್ಟಾಗಿರುತ್ತೆ, ಅವರಿಗೆ ಅನುಕೂಲ. ಎರಡು ಆಪ್ಷನ್ ಇರುತ್ತೆ, ದುಡ್ಡು ಅಂದ್ರೆ ದುಡ್ಡು, ಗಾಡಿ ಅಂದ್ರೆ ಗಾಡಿ. ಅದಂತೂ ನಾವು ಗ್ರೂಪ್ನಾಗೆಲ್ಲ ಹೇಳಿರೋದು ಅದನ್ನೇ. ಎರಡ್ರಾಗ ಒಂದು ಅವ್ನ ಎರಡ್ರಾಗ ಏನು ಬೇಕಾದ್ರೂ ಕೊಡ್ತೀವಿ.
ಅಣ್ಣ, ದುಡ್ಡು ಅಂದ್ರೆ ಎಷ್ಟು ಕೊಡ್ತೀರಣ್ಣ?
ದುಡ್ಡು 50,000ನೇ ಕೊಡ್ತೀವಿ. ನಮ್ಮ ಅದು ಬೈಕಿಗೆ ಎಷ್ಟು 50,000 ಇದೆ, ಅದೇ 50,000ನ ಕೊಡ್ತೀವಿ ನಾವು. ಒಂದು ರೂಪಾಯಿ ಕಮ್ಮಿ ಕೊಡೋಲ್ಲ ಯಾರಿಗೂ ನಿಮಗೆ.
ಹಾಂ, ನಿಮ್ಮ ಕಣದಾಗ ಆಡಬೇಕಾರ ಏನೋ ಒಂದು ಕುರಿಗೆ ಮಿಸ್ಸಾಗಿ ಏನಾರು ಅನಾಹುತ ಆದಪ್ಪ, ಆ ಕುರಿಗೆ ಏನಾರು ನಿಮ್ಮ ಕಣದಿಂದ ಏನಾರು ಪರಿಹಾರ ಏನಾರು ಕೊಡ್ಬೇಕಂತಿದ್ದೀರಾ?
ಅಣ್ಣ, ಕಮಿಟಿಯಿಂದ ನಮ್ಮ ಒಂದು ಇದನ್ನ ಮಾಡ್ತಾವಣ್ಣ, ಸಹಾಯ ಅಂತೂ ಮಾಡ್ತೀವಿ, ಅಷ್ಟಿಷ್ಟು ಅಂತಲ್ಲ. ಕಣ ಆದಮೇಲೆ ಅವರಿಗೆ ನಾವು ಏನೋ ಕರೆಸಿ ಒಂದು ಸ್ವಲ್ಪ ಇದನ್ನ ಕೊಡಿಸ್ತೀವಿ ಏನಾರ, ಇಲ್ಲಾಂದ್ರೆ ಅಮೌಂಟ್ ಏನಾರ ಕೊಡ್ತೀವಿ. ಮರಿ ಏನಾರ ಅನಾಹುತ ಆತಂದರೆ ಅವ್ರಿಗೂ ಸಹಾಯ ಅಂತೂ ಮಾಡ್ತೀವಣ್ಣ. ನಮ್ಮ ಕಣದ ಏನೋ ನಮ್ಮ ಕಣದಾಗ ಏನಾರು ಆಯಿತು ಅಂದರೆ ಅಚಾನಕ್ಕಾಗಿ ಆಡೋಕಾರ ಮಿಸ್ಸಾಗಿ ಆದ್ರೂ ಏನಾರ ಒಂದು ಪರಿಹಾರ ಮಾಡ್ತೀವಿ, ಅವರಿಗೆ ಕರೆಸಿ ನಾವು ಇದು ಮಾಡ್ತೀವಿ.
ಫೈಲ್ ಆಗಿದ್ದ ಮರಿಗೆ ಅದಕ್ಕೆ ಅವಕಾಶ ಐತಣ್ಣ?
ಅಣ್ಣ, ಹಲ್ಲು ಫೈಲ್ ಆಗಿರೋವು ಮತ್ತು ಹಲ್ಲು ಅಂಡ್ರಿಸಿದ್ರವು ಯಾವ ಕುರಿಗೆ ಅವಕಾಶ ಇಲ್ಲ. ದಯವಿಟ್ಟು ಯಾರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಇಲ್ಲ ನಮ್ಮ ಕಣ ಹೆಸ್ರು ಸುಮ್ಮನೆ ಕೆಡ್ಸೋಕೆ ಹೋಗ್ಬೇಡ್ರಿ, ಹಾಕ್ಯಂಡು ಬರೋಕೆ ಹೋಗ್ಬೇಡ್ರಿ ಸುಮ್ಮನೆ. ಯಾಕಂದರೆ ಅದು ಕಣ ಆಗಿ ನಿಮಗೇನು ಹೆಸ್ರು ತಂದು ಕೊಡೋಲ್ಲ. ಯಾಕಂದ್ರೆ ಅದ್ರ ವಯಸ್ಸಿನ ಕುರಿಗೆ ಅದ್ರ ವಯಸ್ಸಿನ ಕುರಿಗೆ ಹೊಡೆದು ಕಣ ಮಾಡಿರಿ, ಅದನ್ನು ಹೆಸ್ರು ಮಾಡಿದಂಗಾಕತಿ. ಹಲ್ಲು ತಿಕ್ಕಾಡ್ಸೋದು ಕಣ ಮಾಡಿ ನಿಮಗೇನು ಖುಷಿ ಅನ್ಸಲ್ಲ ಅದು. ಅದು ನಿನ್ನ ಮಾನವೀಯತೆ ಅನ್ನಲ್ಲ, ಮಾನವೀಯತೆ ಇದ್ದ ಕಣ ಮಾಡಿರಿ ಯಾರಾದ್ರೇನು.
ಹಾಂ, ನಿಮ್ಮ ಕಣದಾಗ ಮರಿಕುರಿಂದ ಎಂತಲ್ ತನಕ ಅಂದ್ರೂ ಆಡಿಸ್ತೀರ?
ಯಾಕಂದರೆ ಇದು ಕಣ ಇಟ್ಟಿರೋದು ದುಡ್ಡಿಗೋಸ್ಕರ ಅಲ್ಲ, ಅದು ಒಂದು ಹೆಸ್ರಿಗೋಸ್ಕರ. ಎಷ್ಟಾರ ಸೇರಲಿ, ಎರಡೆರಡೇ ಸೇರಲಿ, ನಾವು ಪ್ರೈಸ್ ಕಟ್ಟು ಕಳಿಸ್ತೇವೆ. ಯಾಕಂದರೆ ಈ ಪ್ರೈಸ್ ಕೊಡೋಕೆ ಇಟ್ಟಿರೋದು, ಅದು ಪ್ರೈಸ್ ಮಾತ್ರ ಮಿಸ್ ಮಾಡೋಲ್ಲ. ಎಷ್ಟಾರ ಕುರಿ ಸೇರಲಿ ನಾವು ಕೊಡ್ಬೇಕನ್ನೋ ನಿರ್ಧಾರ ಆಗೈತಿ, ನಾವು ಕೊಟ್ಟೇ ಕೊಡ್ತೇವೆ.
ಅಣ್ಣ, ನೀವು ನಿಮ್ಮ ಕಮಿಟಿಯಿಂದ ಕುರಿ ಮಾಲೀಕರಿಗೆ ಏನು ಹೇಳಕ್ ಬಯಸ್ತೀರಣ್ಣ?
ಅಣ್ಣ, ಈಗ ಕುರಿ ಆಡ್ಸೋಕೆ ಬಂದಿರ್ತಾರೆ, ಸೋತ್ರು ಗೆದ್ದರು ಒಂದೇ ಬುದ್ಧಿಯಿಂದ ಆಡ್ಸ್ಕೊಂಡು ಹೋಗ್ರಿ. ಯಾಕಂದ್ರೆ ಸೋತ ಕೂಡಲೇ ಜಗಳ ಆಡೋದು, ಗೆದ್ದ ಕೂಡಲೇ ಕುಣಿಯೋದು, ಒಂದಲ್ಲ ಒಂದಿನ ಕುರಿ ಒಂದು ಹೊಡಕ್ಕೆ ಒಂದು ಆಡ್ತಾವು, ಏನು ಮಾಡೋಕ್ಕಾಗಲ್ಲ. ನೀವು ಕುಡಿದು ಸುಮ್ಮನೆ ಜಗಳ ಮಾಡಿ ಕಣದ ಹೆಸ್ರು ಕೆಡ್ಸೋಕ್ಕೂ ಸುಮ್ಮ ಮನ್ಯಾಗ ಇದ್ಬಿಡ್ರಿ ಅಂತಾರೆ, ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಯಾಕಂದರೆ ಒಂದು ಹೆಸ್ರು ಕೆಡ್ಸೋದೇನು ತೊಗೊಂಬರಲ್ಲ, ಹೆಸ್ರು ಮಾಡೋದು ಹೇಳ್ರಿ, ನಿಮ್ಗೆ ಗೊತ್ತಾಕತಿ ನಿಮ್ಗೆ ಏನಂತ. ಅದು ಬಿಟ್ಟು ಸುಮ್ಮನೆ ಸೋತ ಕೂಡಲೇ ತಡ್ಕೊಂಡಿಲ್ಲರೆಲ್ಲ ಬಂದು ಇದು ಮಾಡಬೇಡ್ರಿ. ನೀವು ಖುಷಿಯಾಗಿ ಆಡ್ಸ್ಯಂದ್ರೆ ಇವತ್ತಲ್ಲ ನಾಳೆ ಗೆದ್ದೇ ಗೆಲ್ತೀರಿ.
ಹಂಗಾಗಿ ನಿಮಗೆ ಹೇಳೋ ಮಾತಂದರೆ, ಎಷ್ಟು ನೀವು ಚೆನ್ನಾಗಿ ಆಡ್ಸ್ಕೊಂಡ್ ಹೋಕ್ಕಿರಿ ಅಷ್ಟು ನಮ್ಮ ಕಣಕ್ಕೆ ಹೆಸರು ಬರುತ್ತೆ. ಯಾಕಂದರೆ ಇಂಥವ್ರು ಬಂದ್ರೆ ನೀವು ಕೆಡಿಸಿದ್ರಿ ಅಂದರೆ ಕೊನೆವರೆಗೂ ನಿಮ್ದು ಹೆಸ್ರು ಹಂಗೆ ಉಳಿತೈತೆ. ನಿಮ್ಮ ಹೆಸ್ರುಕ್ಕೂ ನಿಮ್ಮ ಕುರಿ ಹಾಳಾಗಿ ಹೋಕತೆ. ಹೆಸರಾಗಿರೋ ಕುರಿ ಹಾಳಾಗೋದು ಅಲ್ಲೇ. ಯಾಕಂದ್ರೆ ಆ ಹೆಸರಿಗೆ ಒಂದು ತಕ್ಕನಂಗೆ ಹೆಸರಿರುತ್ತೆ. ನೀವು ಒಂದು ಇದನ್ನು ಮಾಡ್ಕ್ಯಳ್ರಿ. ನಿಮಗೆ ಇದನ್ನ ಕೇಳ್ಕೊಳೋದು ಒಂದೇ, ಚೆನ್ನಾಗಿ ನಡೆಸ್ಕೊಡ್ರಿ, ನಾವು ಚೆನ್ನಾಗಿ ನಡೆಸ್ತೇವೆ.